ಎಲ್ಲ 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. Kali Kannada ಪಾಠ 2 ಜೀವದಯೆ ಪಾಠದ ವಿವರಣೆಯನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಪಾಠವನ್ನು ರಚನೆ ಮಾಡಿರುವಂತಹವರು ಪ್ರೇಮ ಶಿವಾನಂದ. ನೋಡಿ, ಪಾಠ ರಂಗ ಮತ್ತು ಸಾದಿಕ್ ಅಂತಕ್ಕಂತಹ ಇಬ್ಬರು ಜೀವದ ಗೆಳೆಯರಾಗಿರ್ತಾರೆ. ತುಂಬ ಒಂದು ಆಪ್ತರಾಗಿರ್ತಾರೆ, ತುಂಬ ಒಳ್ಳೆಯ ಗೆಳೆಯರಾಗಿರ್ತಾರೆ. ಅವರಿಬ್ಬರ ಆಸಕ್ತಿ ಅಭಿರುಚಿಗಳು ಕೂಡ ಒಂದೇ ಆಗಿರ್ತವೆ. ಪ್ರತಿದಿನ ಕೂಡ ಅವರಿಬ್ಬರು ಸೈಕಲ್ ಸವಾರಿ ಮಾಡುತ್ತಾ ಶಾಲೆಗೆ ಹೋಗ್ತಾಯಿದ್ರು. ಹಾಗೆ ಹೋಗುವುದು ಅಂದರೆ ಅವರಿಗೆ ಎಲ್ಲಿಲ್ಲದ ಖುಷಿ ಸಂತೋಷ ಕೂಡ ಆಗ್ತಾಯಿತ್ತು. ಅವರು ಶಾಲೆಗೆ ಹೋಗುವ ದಾರಿಯಲ್ಲಿ ಒಂದು ಚಿಕ್ಕ ಕಾಡು. ಆ ಕಾಡಿನಲ್ಲಿ ಒಂದು ನೇರಳೆ ಮರ ಇರುತ್ತೆ. ನೇರಳೆ ಮರದ ಹಣ್ಣು ತಿನ್ನುವುದು ಅಂದರೆ ರಂಗ ಮತ್ತು ಸಾದಿಕ್ ಇಬ್ಬರಿಗೂ ಕೂಡ ತುಂಬ ಸಂತೋಷ, ಖುಷಿ. ಒಂದು ಶನಿವಾರ ಮಧ್ಯಾಹ್ನ ಶಾಲೆ ಮುಗಿಸಿ ರಂಗ ಮತ್ತು ಸಾದಿಕ್ ಇಬ್ಬರು ಕೂಡ ನೇರಳೆ ಮರದ ಬುಡಕ್ಕೆ ಬರ್ತಾರೆ. ಆಗ ಅಲ್ಲಿಯೇ ಒಣ ಕಟ್ಟಿಗೆಗಳನ್ನು ಆರಿಸುತ್ತಿದ್ದಂತಹ ಅಜ್ಜಿಯೊಬ್ಬರು, ಹುಷಾರು ಮಕ್ಕಳೇ, ಮರ ಜಾರುತ್ತೆ ಜೋಪಾನ ಅಂತ ಹೇಳ್ತಾರೆ. ಅದಕ್ಕೆ ರಂಗ, ಸಾದಿಕ್, ಆಯಿತು ಅಜ್ಜಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳ್ತಾರೆ. ರಂಗ ಮರ ಹತ್ತಲು ಪ್ರಾರಂಭ ಮಾಡ್ತಾನೆ. ಸಾದಿಕ್ ನೇರಳೆ ಹಣ್ಣನ್ನು ಕೈಯಲ್ಲಿ ಹಿಡಿಯಲು ಸಿದ್ಧವಾಗಿ ನಿಂತ್ಕೊಳ್ತಾನೆ. ಅಷ್ಟರಲ್ಲಿ ಅಯ್ಯೋ ಅಪ್ಪ, ಯಾರಾದರೂ ನನ್ನ ಬದುಕಿಸ್ರೋ ಎಂದು ಅಜ್ಜಿ ಕೂಗಿದ ಸದ್ದು ಕೇಳಿಸುತ್ತೆ. ಸಾದಿಕ್ ಕೂಡಲೇ ಅತ್ತ ಕಡೆ ಓಡ್ತಾನೆ. ರಂಗ ಗಾಬರಿಯಿಂದ ಮರ ಇಳಿದು ಬಂದು, ಏನಾಯಿತು, ಯಾಕೋ ಕೂಗಿಕೊಂಡೆ, ಏನಾಯಿತು ಅಜ್ಜಿ, ಯಾಕೆ ಕೂಗಿಕೊಂಡೆ ಅಂತ ಆತುರದಿಂದ ಅಜ್ಜಿನ ಕೇಳ್ತಾನೆ. ಅಜ್ಜಿ ತಮ್ಮ ಕಾಲಿನ ಕಡೆಗೊಮ್ಮೆ ಪೊದೆಯ ಕಡೆಗೊಮ್ಮೆ ಕೈ ತೋರಿಸ್ತಾ ಹಾವು ಹಾವು ಅಂತ ಕೂಗ್ಕೊಳ್ತಾರೆ. ತಕ್ಷಣ ಸಾದಿಕ್ ಅಜ್ಜಿ ಕೈ ತೋರಿಸಿದ ಕಡೆಗೆ ಹೋಗಿ ಹಾವನ್ನು ಹುಡುಕ್ತೊಡಗ್ತಾನೆ. ರಂಗ ಅಜ್ಜಿಯ ಕಾಲನ್ನು ನೋಡಿ ಅಲ್ಲಿಯೇ ಇದ್ದ ಗಿಡದ ಬಳ್ಳಿಯಿಂದ ಹಾವಿನ ವಿಷ ಅಜ್ಜಿಯ ಮೈಯಲ್ಲಿ ಹರಡದಂತೆ ಗಾಯದ ಮೇಲ್ಭಾಗದಲ್ಲಿ ಗಟ್ಟಿಯಾಗಿ ಕಟ್ಟಿಹಾಕ್ತಾನೆ. ಅಷ್ಟರಲ್ಲಿ ಸಾದಿಕ್ ಪೊದೆಯಲ್ಲಿ ಹರಿದಾಡ್ತಾ ಇದ್ದಂತಹ ಹಾವನ್ನು ಕಂಡು, ರಂಗ ಬಾರೋ ಇಲ್ಲಿ, ಹಾವು ಸಿಕ್ಕಿದೆ, ಸಾಯಿಸೋಣ ಅಂತಾನೆ. ಅದಕ್ಕೆ ರಂಗ ಅಜ್ಜಿಯನ್ನು ಆಸ್ಪತ್ರೆಗೆ ಕೊಂಡೊಯ್ಯೋದು ಬಿಟ್ಟು ಹಾವು ಸಾಯಿಸ್ತಾನಂತೆ, ತಲೆ ಕೆಟ್ಟಿದೆಯೇನೋ ನಿನಗೆ ಎನ್ನುತ್ತಾ ಅಜ್ಜಿಯನ್ನು ಸೈಕಲಿನಲ್ಲಿ ಎತ್ತಿ ಕೂರಿಸಿ ಸರಸರನೆ ಆಸ್ಪತ್ರೆಗೆ ಹೊರಡ್ತಾರೆ. ರಂಗ ಬೈದಿದ್ದಕ್ಕೆ ಬೇಸರಗೊಂಡ ಸಾದಿಕ್ ಮುಖ ಸಪ್ಪಗೆ ಮಾಡಿಕೊಂಡು ಮನೆಗೆ ಹೋಗ್ತಾನೆ. ರಂಗ ಅಜ್ಜಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಾನೆ. ವೈದ್ಯರು ರಂಗನ ಬಳಿ ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ, ಹಾಗಾಗಿ ಅಜ್ಜಿಗೆ ಅಪಾಯ ಏನೂ ಇಲ್ಲ ಅಂತ ಹೇಳ್ತಾನೆ ಅಂತ ಹೇಳಿ ರಂಗನಿಗೆ ವೈದ್ಯರು ಸಮಾಧಾನವನ್ನು ಮಾಡ್ತಾರೆ. ಆನಂತರ ಅಜ್ಜಿಯನ್ನು ಅವರ ಮನೆಗೆ ಬಿಟ್ಟು ತನ್ನ ಮನೆಗೆ ತೆರಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಾದಿಕ್ ಕೋಪದಿಂದ ಹಾವನ್ನು ಸಾಯಿಸೋಣ ಎಂದಿದ್ದಕ್ಕೆ ನೀನು ನನ್ನನ್ನು ಗದರಿದ್ದೇಕೆ, ಯಾಕೆ ನೀನು ನನ್ನ ಮೇಲೆ ಕೋಪ ಮಾಡಿಕೊಂಡೆ ಅಂತ ಕೇಳ್ತಾನೆ. ಹಾವನ್ನು ಹಾಗೇ ಬಿಟ್ಟರೆ ಅದು ಇನ್ನಷ್ಟು ಜನರಿಗೆ ಕಚ್ಚಿ ತೊಂದರೆ ಮಾಡೋದಿಲ್ವೇ ಅಂತಾನೆ. ಆಗ ರಂಗ ಅವನನ್ನು ಸಮಾಧಾನ ಪಡಿಸುತ್ತಾ, ನೋಡು ಸಾದಿಕ್, ಹಾವನ್ನು ಸಾಯಿಸುವುದಕ್ಕಿಂತ ಅಜ್ಜಿಯ ಪ್ರಾಣ ಉಳಿಸುವುದು ಮುಖ್ಯ ಆಗಿತ್ತು. ಹಾಗಾಗಿ ನಿನಗೆ ಬೈದೆ ನಾನು. ಮೇಲಾಗಿ ಹಾವನ್ನು ಕೊಲ್ಲುವ ಹಕ್ಕು ನಮಗಿಲ್ಲ ಅಲ್ವೇ?
ಅಂತಾನೆ. ಆಗ ರಂಗ ಕೇಳಿದ ಮಾತಿಗೆ ಸಾದಿಕ್ಕನಿಗೂ ಕೂಡ ತನ್ನ ತಪ್ಪಿನ ಅರಿವಾಗುತ್ತೆ. ರಂಗ, ನಿನ್ನ ಮೇಲೆ ವಿನಾಕಾರಣ ನಾನು ಕೋಪ ಮಾಡಿಕೊಂಡೆ, ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲ ಅಂತ ಸಾದಿಕ್ ರಂಗನನ್ನು ಆಲಂಗಿಸಿಕೊಳ್ತಾನೆ, ಅಪ್ಪಿಕೊಳ್ತಾನೆ. ಇದು ಪಾಠದ ಸಾರಾಂಶ. Kali Kannada ಪಾಠ 2, ಜೀವದಯೆ ಪಾಠದ ಪ್ರಶ್ನೋತ್ತರಗಳು. ಪದಗಳ ಅರ್ಥ: ಆಸಕ್ತಿ ಅಂದರೆ ಶ್ರದ್ಧೆ, ಅಭಿರುಚಿ ಅಂದರೆ ಆಸಕ್ತಿ ಅಥವಾ ಒಲವು, ಖುಷಿ ಅಂದರೆ ಹಿಗ್ಗು ಅಥವಾ ಸಂತೋಷ, ನಿತ್ಯ ಅಂದರೆ ಪ್ರತಿದಿನ, ಹುಷಾರು ಎಚ್ಚರಿಕೆ, ಜೋಪಾನ ಅಂದರೆ ಜಾಗರೂಕತೆ, ಗಾಬರಿ ಅಂದರೆ ಭಯ ಅಥವಾ ಅಂಜಿಕೆ, ಆತುರ ಪದದ ಅರ್ಥ ಅವಸರ ಅಂತಕ್ಕಂಥದ್ದು, ಪೊದೆ ಅಂದರೆ ಮೇಲೆ ಹೆಚ್ಚಾಗಿ ಗಿಡಗಳಿರುವಂತಹ ಜಾಗ ಅಥವಾ ಪೊದರು ಅಂತ ಕೂಡ ಹೇಳ್ತಾರೆ, ವಿಷ ಅಂದರೆ ನಂಜು ಅಥವಾ ಪಾಷಾಣ, ಗದರು ಅಂದರೆ ಅಬ್ಬರಿಸುವುದು, ಬೈಯು ಅಂದರೆ ಕಠಿಣವಾದಂತಹ ನುಡಿಗಳು, ನಿಂದಿಸು ಅಂತ ಕೂಡ ಹೇಳ್ತಾರೆ, ಹಕ್ಕು ಅಂದರೆ ಅಧಿಕಾರ ಅಥವಾ ಸ್ವಾಮ್ಯ, ಅರಿವು ಅಂದರೆ ತಿಳುವಳಿಕೆ, ಎಚ್ಚರ, ಅರಿವು ಅಂದರೆ ತಿಳುವಳಿಕೆ ಅಥವಾ ಎಚ್ಚರ, ಆಲಂಗಿಸು ಅಂದರೆ ಅಪ್ಪಿಕೊಳ್ಳುವುದು ಅಥವಾ ತಬ್ಬಿಕೊಳ್ಳುವಂತಹದ್ದು. ಇನ್ನು ವಿವರ ತಿಳಿಯಿರಿ. ಸವಾರಿ ಅಂದರೆ ಪ್ರಾಣಿ ಅಥವಾ ವಾಹನ ಇತ್ಯಾದಿಗಳ ಮೇಲೆ ಕುಳಿತು ಸಂಚಾರ ಮಾಡುವಂತಹದ್ದು ಅಥವಾ ಸಂಚರಿಸುವುದು. ಚಿಕಿತ್ಸೆ ಅಂದರೆ ರೋಗವನ್ನು ಗುಣಪಡಿಸಲು ಮಾಡುವ ವೈದ್ಯೋಪಚಾರ. ಪ್ರಾಣ ಅಂದರೆ ಉಸಿರಾಟ, ಪ್ರತಿಯೊಂದು ಜೀವಿಯಲ್ಲೂ ಕೂಡ ಇರುವಂತಹ ಚೈತನ್ಯ ಪ್ರಾಣ. ಅಭ್ಯಾಸ ಪ್ರಶ್ನೋತ್ತರಗಳು. ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ರಂಗ ಮತ್ತು ಸಾದಿಕ್ ಇಬ್ಬರು ಡ್ಯಾಶ್ ಗೆಳೆಯರು, ಜೀವದ. 2. ಅಜ್ಜಿ ಡ್ಯಾಶ್ ಕಟ್ಟಿಗೆಗಳನ್ನು ಆರಿಸುತ್ತಿದ್ದರು, ಒಣ. 3. ರಂಗ ಅಜ್ಜಿಗೆ ಆಸ್ಪತ್ರೆಯಲ್ಲಿ ಡ್ಯಾಶ್ ಕೊಡಿಸಿದನು, ಚಿಕಿತ್ಸೆ. 4. ಹಾವನ್ನು ಕೊಲ್ಲುವ ಡ್ಯಾಶ್ ನಮಗಿಲ್ಲ ಹಕ್ಕು. ನೆಕ್ಸ್ಟು, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? 1. ತಲೆ ಕೆಟ್ಟಿದೆಯೇನೋ ನಿಂಗೆ. ಯಾರು ಹೇಳಿದರು? ರಂಗ. ಯಾರಿಗೆ ಹೇಳಿದರು? ಸಾದಿಕ್ಕನಿಗೆ. ಪ್ರಶ್ನೆ 2. ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ. ಈ ವಾಕ್ಯವನ್ನು ಯಾರು ಹೇಳಿದರು? ವೈದ್ಯರು. ಯಾರಿಗೆ ಹೇಳಿದರು? ರಂಗನಿಗೆ. 3. ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲ. ಯಾರು ಹೇಳಿದರು? ಸಾದಿಕ್. ಯಾರಿಗೆ ಹೇಳಿದರು? ರಂಗನಿಗೆ. ನೀವು ಈ ರೀತಿ ಕೂಡ ಬರೀಬೋದು. ಯಾರು ಹೇಳಿದರು ಅಂದರೆ ಈ ಮಾತನ್ನು ಸಾದಿಕ್ ಹೇಳಿದನು. ಯಾರಿಗೆ ಹೇಳಿದರು? ಈ ಮಾತನ್ನು ರಂಗನಿಗೆ ಹೇಳಿದನು. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ರಂಗ ಮತ್ತು ಸಾದಿಕ್ ಪ್ರತಿದಿನ ಯಾವುದರಲ್ಲಿ ಶಾಲೆಗೆ ಹೋಗುತ್ತಿದ್ದರು? ಉತ್ತರ, ರಂಗ ಮತ್ತು ಸಾದಿಕ್ ಪ್ರತಿದಿನ ಸೈಕಲ್ನಲ್ಲಿ ಶಾಲೆಗೆ ಹೋಗುತ್ತಿದ್ದರು. 2. ನೇರಳೆ ಮರವನ್ನು ಹತ್ತಿದವರು ಯಾರು?
ನೇರಳೆ ಮರವನ್ನು ಹತ್ತಿದವರು ರಂಗ. 3, ಅಜ್ಜಿ ಕೂಗಿಕೊಂಡಿದ್ದು ಯಾಕೆ? ಉತ್ತರ, ಅಜ್ಜಿ ಹಾವು ಕಚ್ಚಿದ್ದರಿಂದ ಕೂಗಿಕೊಂಡರು. ನಾಲ್ಕನೇ ಪ್ರಶ್ನೆ, ವೈದ್ಯರು ರಂಗನ ಬಳಿ ಏನೆಂದು ಹೇಳಿದರು? ಉತ್ತರ, ವೈದ್ಯರು ರಂಗನ ಬಳಿ ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ, ಹಾಗಾಗಿ ಅಜ್ಜಿಗೆ ಅಪಾಯವೇನೂ ಇಲ್ಲ ಎಂದು ಹೇಳಿದರು. ಐದನೇ ಪ್ರಶ್ನೆ, ರಂಗ ಯಾರನ್ನು ಸಮಾಧಾನಪಡಿಸಿದನು? ಉತ್ತರ, ರಂಗ ಸಾದಿಕ್ನನ್ನು ಸಮಾಧಾನಪಡಿಸಿದನು. ನೆಕ್ಸ್ಟು, ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿದರೆ, ಪ್ರಶ್ನೆ 1, ಪೊದೆಯಲ್ಲಿದ್ದ ಹಾವನ್ನು ಕಂಡ ಸಾದಿಕ್ ರಂಗನಿಗೆ ಏನಂದನು? ಉತ್ತರ, ಪೊದೆಯಲ್ಲಿದ್ದ ಹಾವನ್ನು ಕಂಡ ಸಾದಿಕ್ ರಂಗನಿಗೆ ಬಾರೋ ಇಲ್ಲಿ ಹಾವು ಸಿಕ್ಕಿದೆ ನೋಡು ಎಂದನು. 2, ಕೋಪಗೊಂಡಿದ್ದ ಸಾದಿಕ್ನನ್ನು ರಂಗ ಹೇಗೆ ಸಮಾಧಾನ ಪಡಿಸಿದನು? ಉತ್ತರ, ಹಾವನ್ನು ಸಾಯಿಸುವುದಕ್ಕಿಂತ ಅಜ್ಜಿಯ ಪ್ರಾಣ ಉಳಿಸುವುದು ಮುಖ್ಯವಾಗಿತ್ತು. ಮೇಲಾಗಿ ಹಾವು ಕೊಲ್ಲುವ ಹಕ್ಕು ನಮಗಿಲ್ಲ ಎಂದು ರಂಗ ಸಮಾಧಾನ ಪಡಿಸಿದನು. ನೆಕ್ಸ್ಟ್ ಪ್ರಶ್ನೆ ಮೂರನೇದು, ನೀವು ಮಾಡಿದ ಸಹಾಯದ ಬಗ್ಗೆ ಬರೆಯಿರಿ. ಇಲ್ಲಿ ನಾನು ಈ ರೀತಿ ಬರೆದಿದ್ದೀನಿ. ನಾನು ದಾರಿಯಲ್ಲಿ ಬಿದ್ದಿದ್ದ ಮುಳ್ಳನ್ನು ಪಕ್ಕಕ್ಕೆ ತೆಗೆದು ಹಾಕಿದೆ. ನೆಕ್ಸ್ಟು ನಿಮಗಿಷ್ಟ ಬಂದಂಗೆ ಈ ಒಂದು ಪದ ನೀವು ಮಾಡಿದ ಸಹಾಯದ ಬಗ್ಗೆ ವಾಕ್ಯವನ್ನು ಬರೀಬಹುದು. ನೆಕ್ಸ್ಟು ಭಾಷಾಭ್ಯಾಸ, ಸ್ವಂತ ವಾಕ್ಯ ರಚಿಸಿರಿ. ಒಂದನೇದು ಜೋಪಾನ, ಪುಸ್ತಕಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳಬೇಕು. 2 ಸಮಾಧಾನ, ನನ್ನ ಅಮ್ಮ ನನಗೆ ಕೋಪಿಸಿಕೊಂಡಾಗ ಸಮಾಧಾನ ಪಡಿಸಿದಳು. 3 ತಪ್ಪು, ನನ್ನ ತಪ್ಪುಗಳನ್ನು ನನ್ನ ತಾಯಿ ತಿದ್ದಿದರು. ನೆಕ್ಸ್ಟು ಅರ್ಥಕೋಶದ ಸಹಾಯದಿಂದ ಈ ಪದಗಳ ಅರ್ಥ ಹುಡುಕಿ ಬರೆಯಿರಿ ಅಂತ ಕೇಳಿದರೆ, ಒಂದನೇದು ಖುಷಿ, ಅರ್ಥ ಹಿಗ್ಗು, ಆನಂದ, ಸಂತೋಷ. 2 ಪೊದೆ, ಅರ್ಥ ಪೊದರು. 3 ಗದರು, ಅರ್ಥ ಅಬ್ಬರಿಸು. ನೆಕ್ಸ್ಟು ಈ ಪದಗಳನ್ನು ಹೇಳುತ್ತಾ ನಕಲು ಮಾಡಿರಿ ಅಂತ ಕೇಳಿದ್ದಾರೆ. ನಕಲು ಅಂದರೆ ಸೇಮ್ ಪದಗಳನ್ನು ಹೇಳ್ತಾ ಕಾಪಿ ಮಾಡಬೇಕು, ಬರೀಬೇಕು. ಒಂದನೇದು ಅಯ್ಯೋ ಪಾಪ, ಈ ಒಂದು ಜಾಗದಲ್ಲಿ ಬರೀಬೇಕು. ಪ್ರಾಣ ಉಳಿಸು, ತಪ್ಪಿನ ಅರಿವು. ನೆಕ್ಸ್ಟು ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆಯಲ್ಲಿ ಕೆಳಗೆ ನೀಡಿರುವ ಚಿತ್ರವನ್ನು ಸರಿಯಾಗಿ ಗಮನಿಸಿ, ಅದರಲ್ಲಿ ಹಕಾರದಿಂದ ಪ್ರಾರಂಭವಾಗುವ ಪದಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ ಅಥವಾ ಗುರುತಿಸಿ ಅಂತ ಕೇಳಿದರೆ, ನೀವು ನೋಡಿದ ಹ ಅಕ್ಷರಕ್ಕೆ ಸಂಬಂಧಿಸಿದ ಹೆಸರುಗಳನ್ನು ಇಲ್ಲಿ ಬರೆಯಿರಿ ಅಂತ ಕೇಳಿದರೆ, ನಾನು ಈ ಹೆಸರುಗಳನ್ನು ಬರೆದಿದ್ದೀನಿ. ನಿಮ್ಗೆ ಇಷ್ಟ ಬಂದ ಹ ಅಕ್ಷರದಿಂದ ಆರಂಭ ಆಗುವಂತಹ ಪದಗಳನ್ನು ಬರೀಬಹುದು. ಒಂದನೇದು ಋಷಿಕೇಶ್, ಹಿರಣ್ಮಯಿ, ಹೃದಯೇಶ್, ಹರೀಶ್, ಹರಿ, ಹರಿಚರಣ್, ಹರ್ಷ, ಚರಣ್, ಹೇಮ. ಅದಾದ ನಂತರ ಈ ಕಥೆಯನ್ನು ಓದಿ ಮತ್ತು ಅದನ್ನು ನಿಮ್ಮ ಶಿಕ್ಷಕರ ಸಹಾಯವನ್ನು ಪಡೆದು ಅಭಿನಯಿಸಿರಿ ಅಂತ ಕೇಳಿದ್ದಾರೆ.
ಇಲ್ಲಿ ಒಂದು ಪುಟ್ಟ ಕಥೆಯನ್ನು ಕೊಟ್ಟಿದ್ದಾರೆ. ಈ ಕಥೆಯನ್ನು ನೀವು ನಿಮ್ಮ ಶಿಕ್ಷಕರ ಸಹಾಯದಿಂದ ಓದಿ ಅದನ್ನು ಅರ್ಥ ಮಾಡಿಕೊಂಡು ಅಭಿನಯವನ್ನು ಕೂಡ ಮಾಡಬಹುದು. ಇದಾಗಿದೆ ಮಕ್ಕಳೇ 4ನೇ ತರಗತಿ Kali Kannada ಪಾಠ 2 ಜೀವದಯೆ ಪಾಠದ ಪ್ರಶ್ನೋತ್ತರಗಳು.